ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಟೈಮ್ ಬಂದು 1:30 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೇಲಿ ಯಾರೂ ಕೂಡ ಇಲ್ಲ, ಅಂದರೆ ಅಮ್ಮ ಮತ್ತು ಅಜ್ಜಿ. ಅಜ್ಜಿ ಆವಾಗಲೇ ಊರಲ್ಲೇ ಉಳ್ಕೊಂಡ್ರು ರಾಮನಗರದಲ್ಲಿ. ಅಂದರೆ ನಮ್ಮ ಮಾವ ತೀರ್ಕೊಂಡ್ರಲ್ವಾ, ಅಂದರೆ ಅಜ್ಜಿಯವರ ತಂಗಿ ಮಗ, ಹಾಂ ತಂಗಿ ಮಗ. ಸೊ ಹಾಗಾಗಿ ಅಲ್ಲೇ ಉಳ್ಕೊಂಡ್ರು ಅವರು. ನಾವು ಆಮೇಲೆ ಬಂದಿದ್ವಿ ಅಲ್ವಾ. ಪಾಪು ಆ್ಯಕ್ಚುಲಿ ಫೀಡಿಂಗ್ ಸ್ಟಾಪ್ ಮಾಡಿಸ್ಬೇಕಿತ್ತು, ಮಾಡಿಸಿರ್ಲಿಲ್ಲ. ಹಾಗಾಗಿ ನಿನ್ನೆ ಅಮ್ಮ ಕರ್ಕೊಂಡು ಹೋದರು ಅವಳನ್ನ ರಾಮನಗರಕ್ಕೆ. ಅಣ್ಣ ಬಂದಿದ್ದ. ಸೊ ಕಾರಲ್ಲಲ್ವಾ, ಅಟ್ಲೀಸ್ಟ್ ಬಸ್ಸಲ್ಲಾದರೆ ಅಳ್ತಾಳೆ, ಕಾರಲ್ಲಾದರೆ ಸುಮ್ಮನೆ ಹೋಗ್ತಾಳೆ ಅಂದ್ಬಿಟ್ಟು ಅವಳು ಮತ್ತು ನಮ್ಮ ಮಾವನ ಮಗಳು ಎಲ್ಲ ಬಂದಿದ್ದರು, ನಿನ್ನೆ ಹೋದರು. ಇವಾಗ ಮನೇಲಿ ಒಬ್ಬಳೇ ಇದ್ದೀನಿ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂತ. ಕಳಶ ಗಿಳಶ ಎಲ್ಲ ತೊಳ್ಕೊಳ್ಬೇಕು, ಎಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡಿ temple ಹೋಗಿ ಬರೋಣ ಅಂತ. ಒಬ್ಬಳೇ ಇದ್ದೀನಲ್ಲ, ಸೊ ಗುಬ್ಬಿನೂ ಇಲ್ವಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು ಇವಾಗ, ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಸ್ವಲ್ಪ ಕೆಲಸ ಬೇಗ ಆಗುತ್ತೆ ಅಷ್ಟೇ, ಏನೇನಿಲ್ಲ. ಸೊ ನೋಡಿ, ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ.
ನೀರು ಬಿಟ್ಟಿದ್ರು, ಕಾವೇರಿ ನೀರು, ಹಾಗಾಗಿ ಬಾಟಲ್ಗೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ತಮ್ಮ ಜಾಸ್ತಿ ಬಾಟಲಲ್ಲೇ ನೀರು ಕುಡಿತಾ ಇರ್ತಾನೆ, ನೈಟ್ ಹೊತ್ತು ಎದ್ದೇಳ್ತಿರ್ತಾನಲ್ವ, ಹಾಗಾಗಿ ಬಾಟಲ್ ಯಾವಾಗಲೂ ಫಿಲ್ ಮಾಡೇ ಇಟ್ಟಿರ್ತೀವಿ. ಕೆಲಸದಿಂದ ಬರೋಷ್ಟರಲ್ಲೇ 1:30 ಆಗಿತ್ತು. ಕರೆಕ್ಟಾಗಿ ನೀರು ಕೂಡ ಬರ್ತಾಯಿತ್ತು. ಅವನು ಕೂಡ ಇರಲಿಲ್ಲ, ಅವನು ಕೂಡ ಕೆಲಸಕ್ಕೆ ಹೋಗ್ಬಿಟ್ಟಿದ್ದ. ಇಲ್ಲಾಂದಿದ್ರೆ ಅವನೇ ನೀರೆಲ್ಲ ಹಿಡ್ದಿರ್ತಿದ್ದ. ಅವ್ನು ಇರಲಿಲ್ವಲ್ಲ, ಹಾಗಾಗಿ ಸೊ ಫಸ್ಟು ನೀರು ಹಿಡ್ಕೊಂಬಿಡೋಣ, ನಿಂತೋಗ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಸೊ ಫಸ್ಟು ನೀರೆಲ್ಲ ಹಿಡ್ಕೊಳ್ತಾ ಇದ್ದೀನಿ. ಮನೇಲಿ ಯಾರೂ ಇಲ್ಲ ಅಲ್ವಾ, ನಾನು ನನ್ನ ತಮ್ಮ ಇಬ್ಬರೇ ಇರೋದ್ರಿಂದ ಅಷ್ಟೊಂದೇ ನೀರು ಖರ್ಚಾಗ್ತಾ ಇಲ್ಲ. ಸೊ ಎಲ್ಲ ನೀರು ಹಿಡ್ದಿಟ್ಟಿರೋದೆಲ್ಲ ಹಂಗಂಗೆ ಇತ್ತು, ಬರೀ ಕುಡಿಯೋದಕ್ಕಷ್ಟೇ ನೀರು ಹಿಡಿಬೇಕಿತ್ತು. ಹಿಡಿದ್ಬಿಟ್ಟು ಇವಾಗ ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಸೊ ನೀರು ಬಂದಾಗ ಪೈಪಲ್ಲಿ ಈ ಥರ ಎಲೆ ಮೇಲೆಲ್ಲ ನೀಟಾಗಿ ಈ ಥರ ಸ್ಪ್ರೇ ಮಾಡಿಬಿಟ್ರೆ ಎಲೆ ಮೇಲಿರೋ ಡಸ್ಟೆಲ್ಲ ಕೂಡ ನೀಟಾಗಿ ಹೋಗಿಬಿಡುತ್ತೆ ಆ್ಯಂಡ್ ಗಿಡ ಕೂಡ ತುಂಬ ಫ್ರೆಶ್ಶಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ಥರ ಹಾಕ್ತಾಯಿದ್ದೀನಿ. ಆ್ಯಂಡ್ ಈ ಥರ ಹಾಕ್ಬಿಟ್ರೆ ಗಿಡಕ್ಕೆ ಮತ್ತೆ ಸಪ್ರೇಟಾಗಿ ನೀರು ಹಾಕೋಂಗೆ ಇಲ್ಲ, ಪೈಪಲ್ಲೇ ಹೊಡೆದಾಗ ನೀಟಾಗಿ ಅದೇ ನೀರನ್ನೇ ಪಾಟ್ ಒಳಗಡೆನೆ ಹೋಗುತ್ತೆ. ಇಲ್ಲಿ ಒಂದು ಸ್ವಲ್ಪ ರೋಡ್ ಸೈಡಲ್ಲಿ ಒಂದು ಸ್ವಲ್ಪ ಗಿಡಗಳನ್ನ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದಕ್ಕೆ ಚೆನ್ನಾಗಿ ಬಿಸಿಲು ಬರಬೇಕು. ಇದೆಲ್ಲ ಹೂವು ಬಿಡೋ ಗಿಡಗಳು, ದಾಸವಾಳ, ರೋಸ್ ಎಲ್ಲ ಇದೆ. ಸೊ ಇದಕ್ಕೆ ಚೆನ್ನಾಗಿ ಬಿಸಿಲು ಬೇಕಲ್ವ, ಮನೆ ಹತ್ರ ಚೆನ್ನಾಗಿ ಬಿಸಿಲು ಬರಲ್ಲ, ಹಾಗಾಗಿ ಈ ಗಿಡಗಳನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ಅದಕ್ಕೂ ಕೂಡ ನೀರು ಹಾಕ್ತಾ ಇದ್ದೀನಿ. ನಮ್ಮನೆ ಹತ್ರ ಬರೀ ಬೆಳಗಿನ ಜಾವ ಅಷ್ಟೇ ಬಿಸಿಲು ಬರುತ್ತೆ, ಅದು ಏನು ಗಿಡಗಳಿಗೆ ಸಾಕಾಗಲ್ಲ, ಹಾಗಾಗಿ ಇಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ. ಹಾಗೆ ಹೂವುಗಳು ಕೂಡ ಅಷ್ಟೇ, ಬಿಸಿಲು ಬಂದರೆ ಚೆನ್ನಾಗಿ ಹೂವು ಕೊಡುತ್ತೆ. ಹಾಗಾಗಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಗಿಡಗಳನ್ನೆಲ್ಲನೂ ಕೂಡ. ಮನೆ ಎದುರುಗಡೆ ಫುಲ್ ಬರೀ ಶೋ ಪ್ಲ್ಯಾಂಟ್ಸ್ ಅಷ್ಟೇ ಇದ್ದಾವೆ, ಅಂದರೆ ಮನಿ ಪ್ಲ್ಯಾಂಟು, ಸೊ ಈ ಥರದ್ದು ಕೆಲವೊಂದಷ್ಟು ಶೋ ಪ್ಲ್ಯಾಂಟ್ಗಳನ್ನ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಎಲ್ಲ ಹೂ ಗಿಡಗಳನ್ನ ಕೂಡ ಇಲ್ಲಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೂ ಕೂಡ ನೀರುಗಳೆಲ್ಲನೂ ಚುಮ್ಕಿಸ್ತಾ ಇದ್ದೀನಿ. ಇಲ್ಲೂ ಡಸ್ಟ್ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ ಆ್ಯಂಡ್ ಫ್ರೆಶ್ ಆಗಿ ಕಾಣಿಸುತ್ತೆ ಅಂತ ಹೇಳಿ. ಇಲ್ಲಿವರೆಗೂ ಪೈಪ್ ಬರಲ್ಲ, ಪೈಪ್ ಬಂದಿದ್ರೆ ನೀಟಾಗಿ ಎಲ್ಲ ಗಿಡಗಳನ್ನು ಕೂಡ ಸ್ಪ್ರೇ ಮಾಡಿಬಿಡ್ತಿದ್ದೆ ಪೈಪಲ್ಲೇ, ಚೆನ್ನಾಗಿ ಇನ್ನೂ ಫ್ರೆಶ್ ಆಗಿರ್ತಿತ್ತು. ಆ್ಯಂಡ್ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಫಸ್ಟು ಬಂದುಬಿಟ್ಟು ನೀಟಾಗಿ ಎಲ್ಲ ಗಿಡಗಳನ್ನು ಕೂಡ ಒಂದು ರೌಂಡ್ ನೋಡ್ಕೊಂಡು ಹೋಗ್ತೀನಿ, ಯಾವುದ್ರಲ್ಲಿ ಹೂವು ಆಗಿದೆ ಏನು ಅಂತ ಹೇಳಿ.
ಸೊ ಬೆಳಗಿನ ಜಾವ ಅದೇ ಕೆಲಸ ನನಗೆ. ಎದ್ದ ತಕ್ಷಣ ಹೋಗಬೇಕಾದ್ರೆ ನೀಟಾಗಿ ಒಂದ್ಸಲ ಗಿಡಗಳೆಲ್ಲನೂ ನೋಡಿಕೊಂಡು ಆಮೇಲಿಂದ ಹೋಗೋದು. ಅದೊಂಥರ ಅಭ್ಯಾಸ. ಆ್ಯಂಡ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ ನನ್ನ ಗಿಡಗಳನ್ನ ನೋಡಿದಾಗ. ಟೆರೆಸ್ ಗಾರ್ಡನ್ ಮಾಡಬೇಕು ಗೈಸ್, ಚೆನ್ನಾಗಿರುತ್ತೆ. ನೀಟಾಗಿ ಎಲ್ಲನೂ ಅರೇಂಜ್ ಮಾಡಿ ಇಟ್ಕೊಳ್ಬೋದು. ಆ್ಯಂಡ್ ಹೂವು ಯಾರೂ ಕೀಳಲ್ಲ. ಇಲ್ಲಿಟ್ಟರೆ ಏನಾಗುತ್ತೆ ಗೊತ್ತಾ, ಮೊಗ್ಗಿದ್ದಾಗಲೇ ಹೂವನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ, ಗಿಡದಲ್ಲಿ ಹೂವನೇ ಕಾಣಿಸಲ್ಲ. ಆ್ಯಂಡ್ ನನಗೆ ಗಿಡದಲ್ಲಿ ಹೂವು ಕೀಳೋದಕ್ಕೆ ಇಷ್ಟನೂ ಆಗೋದಿಲ್ಲ. ಹಾಗೆ ಇಡಬೇಕು ಅಂದರೆ ಗಿಡದಲ್ಲೇ ಹೂವು ಇರಬೇಕು ಅಂತ ನನಗೆ ಆಸೆ. ಬಟ್ ಯಾರೂ ಬಿಡೋದಿಲ್ಲ, ಕಿತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಮೊಗ್ಗಿದ್ದಾಗ ನಾನೇ ಕಿತ್ಕೊಂಡು ಹೋಗ್ಬಿಡ್ತೀನಿ. ಏನಾದರೂ ಮಿಸ್ ಆಯಿತು ಅಂತಂದರೆ ಯಾರಾದರೂ ಕಿತ್ಕೊಂಡು ಹೋಗ್ತಾರೆ. ಮೊದಲಾದರೆ ಬೈಕೊತಾ ಇದ್ದೆ ನಾನು ಯಾರಾದರೂ ಕಿತ್ಕೊಂಡು ಹೋದರೆ. ಬಟ್ ಇವಾಗ ಯಾರಿಗೆ ಬೈಕೊಳ್ಳೆ, ಅಯ್ಯೋ ಬಿಡು ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಇಲ್ಲೋಡಿ ಯಾವತ್ತು ಹಾಕಿದ ವಾಟರ್ ಕ್ಯಾಬೇಜು ಒಂದು 4-5 ಹಾಕಿದ್ದೆ. ಇವಾಗ ನೋಡಿ ಆ ಪಾಟ್ ಏನಿದೆ ಅದರ ಸುತ್ತಲೂ ಕೂಡ, ಅಂದರೆ ಟಬ್ ಏನಿದೆ ಆ ಟಬ್ ಸುತ್ತಲೂ ಕೂಡ ಬಂದುಬಿಟ್ಟಿದೆ. ಸೊ ಇವಾಗ ಒಂಥರ ಗಿಡ ಎಲ್ಲ ಫ್ರೆಶ್ಶಾಗಿ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ಸಕ್ಯುಲೆಂಟ್ ಇತ್ತು, ಅದು ಸೈಡಲ್ಲಿ ಇಟ್ಬಿಟ್ಟು ನೀರೇ ಹಾಕಿರಲಿಲ್ಲ. ಇವಾಗ ಅದಕ್ಕೊಂದು ಸ್ವಲ್ಪ ಅದರಲ್ಲೇ ನೀರು ಹಾಕಿಬಿಟ್ಟು ಇಡ್ತಾಯಿದ್ದೀನಿ. ಎಷ್ಟೊಂದು ಸಕ್ಯುಲೆಂಟ್ ಇತ್ತು, ಎಲ್ಲ ಹಾಳಾಗ್ಬಿಟ್ಟಿದೆ. ಮಳೆ ಬಂತಲ್ವ ಆ ಟೈಮಲ್ಲಿ ನೋಡ್ಕೊಳ್ದೆ ಎಲ್ಲ ಹಾಳಾಗ್ಬಿಟ್ಟಿದೆ. ಹಾಗೆ ಬಂದ ತಕ್ಷಣವೇ ಒಂದು ಸ್ವಲ್ಪ ಬೇಳೆ ಮತ್ತು ಟೊಮೆಟೊನ ಬೇಯಿಸೋಕ್ಕಿಟ್ಟಿದ್ದೆ, ರಸ ಮಾಡ್ಕೊಬಿಡೋಣ ಅಂತ ಹೇಳಿ. ಇವಾಗ ರೈಸ್ ಇಟ್ಕೊಳ್ತಾ ಇದ್ದೀನಿ. ನನ್ನ ತಮ್ಮನೂ ಹೆಂಗಿದ್ರು ಇಲ್ವಲ್ಲ, ಅವ್ನು ಬರೋದು ನೈಟೇನೆ. ಹಾಗಾಗಿ ನಾನು ಒಬ್ಬಳಿಗೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಹತ್ರ ಅಕ್ಕಿ ತೊಳ್ಕೊಳ್ತಾ ಇದ್ದೀನಿ. ಒಬ್ರಿಗೆ ಅಡುಗೆ ಮಾಡ್ಕೊಬೇಕು ಅಂತಂದರೆ ಬೇಜಾರಾಗುತ್ತೆ ಅಲ್ವಾ. ಆ್ಯಂಡ್ ಒಬ್ಬಳಿಗೆ ಅಂದರೆ ನಾನು ಏನಾದರೂ ಒಂದು ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ. ಅಡುಗೆ ಮಾಡಬೇಕಂದ್ರೇ ತಲೆನೋವು ನನಗೆ. ಹಾಗಾಗಿ ಮೊಸರು ಅಥವಾ ಏನಾದರೂ ಈಸಿ ಆಗೋ ಅಂಥದ್ದನ್ನು ಮಾಡ್ಕೊಂಬಿಡ್ತೀನಿ. ಸೊ ರಸಮ್ ಸಂಜೆಗೂ ಸೇರಿಸಿ ಮಾಡಿಬಿಡೋಣ ಅಂತ ಹೇಳಿ ಇಟ್ಟಿದ್ದೀನಿ ಬೇಳೆಗೆ. ಇವಾಗ ಏನಾದರೂ ಮಾಡಿಕೊಂಡು ಮತ್ತೆ ನೈಟ್ಗೆ ಏನಾದರೂ ಸಾಂಬಾರು ಮಾಡಬೇಕಂದ್ರೆ ತಲೆನೋವು. ಹಾಗಾಗಿ ರಸ ಮಾಡ್ತಿದ್ದೀನಲ್ವ, ಎರಡು ಟೈಮ್ಗೆ ಸೇರಿಸಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಹಾಗೆ ಟೊಮೆಟೊನ ಬೇಯಿಸ್ಕೊಂಡಿದ್ದೆ ಅಲ್ವಾ, ನೀಟಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ ಆಲ್ರೆಡಿ, ಬಟ್ ಸ್ಟಿಲ್ ಇನ್ನೊಂದು ಸಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಏನಂದರೆ ಅಮ್ಮ ಇಲ್ಲ ಅಲ್ವಾ, ಅಮ್ಮ ಇದ್ದಿದ್ರೆ ಒಂದು ಸ್ವಲ್ಪ ಅವ್ರಿಗೆ ಮುದ್ದೆ ಬೇಕಾಗುತ್ತೆ, ಮುದ್ದೆ ಮಾಡಬೇಕಾಗುತ್ತೆ. ಬಟ್ ಅಮ್ಮ ಇಲ್ಲದೆ ಇರೋದ್ರಿಂದ ರೈಸು. ಸೊ ನನಗೂ ನನ್ನ ತಮ್ಮಂಗೂ ರೈಸೇ ಸಾಕಾಗ್ಬಿಡುತ್ತೆ, ಮುದ್ದೆ ಏನು ಬೇಕೇ ಬೇಕು ಅಂತ ಏನಿಲ್ಲ. ಬಟ್ ಆ ಅಮ್ಮಂಗೆ ಹಂಗಲ್ಲ, ಅಮ್ಮಂಗೆ ಮುದ್ದೆ ಇರಲೇಬೇಕು ಆ ಥರ. ನಮ್ಮ ಅಮ್ಮಂಗೆ ಏನಂತಂದರೆ 3 ಟೈಮ್ಸ್ ಕೂಡ ಮುದ್ದೆ ಕೊಟ್ಟರು ತಿಂದ್ಬಿಡ್ತಾರೆ, ರೈಸ್ ತಿನ್ನೋದು ಅಂದ್ರೇ ಆಗಲ್ಲ ಅವರಿಗೆ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೆ ಒಗ್ಗರಣೆಗೆ ಹಾಕ್ಬಿಡೋಣ ಅಂತ ಹೇಳಿ. ಮಸಾಲೆ ಆಲ್ರೆಡಿ ರುಬ್ಕೊಂಡಿದ್ದೀನಿ. ಅಂದರೆ ಟೊಮೆಟೊ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಅದೆಲ್ಲನೂ ಕೂಡ ರುಬ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ಬಿಟ್ಟು ಬೇಳೆ ಜೊತೆಲಿ ಟೊಮೆಟೊನೂ ಕೂಡ ಹಾಕಿದ್ದೆ, ಒಂದು ಅರ್ಧ ಟೊಮೆಟೊ ಹಾಕಿದ್ದೆ, ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಮಸಾಲೆಗೂ ಕೂಡ ಒಂದು ಸ್ವಲ್ಪ ಈರುಳ್ಳಿನ ಹಚ್ಕೊಳ್ತಾ ಇದ್ದೀನಿ. ಅಡುಗೆ ರೆಡಿ ಆಯಿತು. ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಹಂಗೆ ಸುಟ್ಕೊಂಡೆ, ಎಣ್ಣೆಗೆ ಹಾಕ್ಕೊಳ್ಳಿಲ್ಲ. ಹೊಟ್ಟೆ ಬೇರೆ ಹಸಿತಿತ್ತು. ಸೊ ಫಸ್ಟು ಊಟ ಮಾಡ್ಕೊಂಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ಊಟ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಮೇ ಬಿ ನಿಮಗೆ ಲೆಫ್ಟ್ ಹ್ಯಾಂಡಲ್ಲಿ ತಿಂತಾ ಇದ್ದೀನಿ ಅನ್ನಿಸ್ಬೋದು, ಇಲ್ಲ ನಾನು ರೈಟ್ ಹ್ಯಾಂಡಲ್ಲೇ ತಿಂತಾ ಇದ್ದೀನಿ. ಸೊ ಫ್ರಂಟ್ ಕ್ಯಾಮ್ರಾಯಿಂದ ನಿಮಗೆ ಲೆಫ್ಟ್ ಅಂತ ಅನ್ನಿಸ್ತಾ ಇರತ್ತೆ ಅಷ್ಟೇ. ಸೊ TV ಹಾಕ್ಕೊಂಡೆ, ಯಾಕಂದರೆ ನನಗೆ ಏನಾದರೂ ನೋಡ್ಕೊಂಡು ತಿನ್ನಬೇಕು, ಫೋನಲ್ಲಿ ಶೂಟ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ TV ಹಾಕ್ಕೊಂಡೆ, TV ನೋಡ್ಕೊಂಡು ತಿನ್ನೋಣ ಅಂತ ಹೇಳಿ. ಊಟದ ಜೊತೆಗೆ ಉಪ್ಪಿನಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅದರಲ್ಲೂ Non veg pickle ಇದ್ರಂತೂ ಇನ್ನೂ ಮಜಾ. ನಾನು ಊಟ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಿಮಗೆ Non veg pickle ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ.
ಹಾಗೆ ನನಗೆ ಗೊತ್ತಿರೋರ ಫ್ಯಾಮಿಲಿಲಿ ಒಬ್ಬರು ಪಿಕಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾರಂತೆ. ಅವ್ರು ಹಾಗೆ ಮಾತಾಡ್ತಾ ಇದ್ರು ಕ್ಯಾಶುವಲ್ ಆಗಿ. ಅವಾಗ ಅವ್ರು ಹೇಳ್ತಾ ಇದ್ರು ನಾನ್ ವೆಜ್ ಪಿಕ್ಕಲ್ದು ಸ್ಟಾರ್ಟ್ ಮಾಡಿದ್ದಾರೆ ಬಿಸ್ನೆಸ್ ಅಂತ. ನಾನು ನಾನ್ ವೆಜ್ ಪಿಕ್ಕಲ್ಲ ಅಂತ ನನಗೆ ಫುಲ್ ಶಾಕ್ ಆಯಿತು. Because ಯಾಕೆ ಅಂತಂದರೆ ನಾನು ಕೇಳಿಲ್ಲ, ಫಾರ್ the first time ನಾನು ಕೇಳಿದ್ದು ಚಿಕನ್ ಹಾಗೆ ಮಟನ್ ಪಿಕ್ಕಲ್ ಬಗ್ಗೆ, ಉಪ್ಪಿನಕಾಯಿ ಬಗ್ಗೆ. ನನಗೆ ಹೆಂಗಿರುತ್ತೆ ಏನು ಟೇಸ್ಟ್ ಅಂತ ಗೊತ್ತಿಲ್ಲ. ಯಾಕಂದರೆ ನಾವು ನಾರ್ಮಲಾಗಿ ವೆಜ್ ಪಿಕ್ಕಲ್ಸ್ನ ಕೇಳಿರ್ತೀವಿ. ಅಂದರೆ ಇವಾಗ ಗಾರ್ಲಿಕ್ ಆಗಿರ್ಬೋದು ಅಥವಾ ವೆಜಿಟೇಬಲ್ಸ್ ಪಿಕ್ಕಲ್ ಅಥವಾ ಮ್ಯಾಂಗೋ ಪಿಕ್ಕಲ್, ಸೊ ಇದೆಲ್ಲ ನಾವು ಕೇಳಿರ್ತೀವಿ. ಬಟ್ ಈ ಒಂದು ನಾನ್ ವೆಜ್ ಪಿಕ್ಕಲ್ ಅಂತ ಕೇಳಿದಾಗ ನಂಗೆ ನಿಜವಾಗ್ಲೂ ಶಾಕ್ ಆಯಿತು. ನಾನು ಫಸ್ಟ್ ಟೈಮ್ ಕೇಳಿದ್ದು ನಾನ್ ವೆಜ್ ಪಿಕ್ಕಲ್ಲು ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ತರಿಸ್ಕೊಂಡಿದ್ದೆ, 2 ಬಾಟಲ್ನ ತರಿಸ್ಕೊಂಡೆ. ಸೊ ಒಂದು ಬಂದು ಚಿಕನ್ ಪಿಕ್ಕಲ್, ಹಾಗೆ ಇನ್ನೊಂದು ಬಂದು ಮಟನ್ ಪಿಕ್ಕಲ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಫುಲ್ ಖಾಲಿ ಮಾಡಾಕ್ಬಿಟ್ಟಿದ್ದೀವಿ, ಇನ್ನೊಂದು ಚೂರು ಚೂರು ಇದೆ ಅಷ್ಟೇ, ನೋಡ್ಬೋದು ನೀವಿಲ್ಲಿ. ಸೊ ಎರಡರಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಅಷ್ಟೇ ಮಿಕ್ಸಿದ್ದೀವಿ, ಇನ್ನು ಮಿಕ್ಕಿದ ಪೂರ್ತಿ ಖಾಲಿ ಆಗಿಬಿಟ್ಟಿದೆ. ತೊಗೊಂಡು ಬಂದು ಇನ್ನೂ 2 ಡೇಸ್ ಕೂಡ ಆಗಿಲ್ಲ, ಫುಲ್ ಖಾಲಿ ಮಾಡಾಕ್ಬಿಟ್ಟಿದ್ದೀವಿ. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಟೇಸ್ಟು. ಯಾರಾದರೂ ನಾನ್ ವೆಜಿಟೇರಿಯನ್ಸ್ ಇದ್ದು ನೀವೇನಾದರೂ ಟ್ರೈ ಮಾಡಬೇಕು ಅನ್ನೋ ಥರ ಇದ್ದರೆ ಡೆಫಿನೆಟಾಗಿ ನಾನ್ ವೆಜ್ ಪಿಕ್ಕಲ್ನ ಟ್ರೈ ಮಾಡಿ. Because taste ಅಂತೂ ಮಸ್ತಾಗಿದೆ. ಆ್ಯಕ್ಚುಲಿ ಮಾತಾಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ಅದರಲ್ಲೂ ಒಳಗಡೆ ಪೀಸ್ ಇದೆ ಗೊತ್ತಾ, ಅದಂತೂ ಸಖತ್ತಾಗಿದೆ ಪೀಸು. ಇದು ಮಟನ್ ಪಿಕ್ಕಲ್ಲು. ಸ್ಪೈಸು, ಆ ಮಟನ್ ಪೀಸು ಸಿಗ್ತಾ ಇದ್ರೆ ಬಾಯಲ್ಲಿ ಏನು ಮಜಾ ಇದೆ ಗೊತ್ತಾ ನಿಜವಾಗ್ಲೂ. ಅಂದರೆ ತಿಂದ್ರೇನು ತಿಂತಾ ಇರಬೇಕು ಅಂತ ಅನ್ಸುತ್ತೆ. ಕರ್ಡ್ ರೈಸ್ಗಾಗಿರ್ಬೋದು ಅಥವಾ ದೋಸೆಗೆ, ರೊಟ್ಟಿಗೆ, ಇಡ್ಲಿ ಜೊತೆಲಿ ಎಲ್ಲ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿದೆ. ಮೊನ್ನೆ ನಾವು ಕೂಡ ದೋಸೆಯಲ್ಲಿ ಮಾಡಿದಾಗ ಇದನ್ನೇ ಹಾಕ್ಕೊಂಡು ತಿಂದ್ವಿ, ಹಾಗಾಗಿ ಪೂರ್ತಿ ಖಾಲಿ ಆಗಿಬಿಟ್ಟಿದೆ. ಚಿಕನ್ ಹಾಗೆ ಮಟನ್ ಎರಡು ಪಿಕ್ಕಲ್ಸ್ ಇದ್ದಾವೆ, ತುಂಬ ಚೆನ್ನಾಗಿದೆ. ನೀವ್ಯಾರಾದರೂ ಟ್ರೈ ಮಾಡಬೇಕು ಅಂತ ಅಂದರೆ ಟ್ರೈ ಮಾಡಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ನಾನು ಕೇಳಿರಲಿಲ್ಲ ಇದು ಹೇಗಿರುತ್ತೆ ಏನು ನಾನ್ ವೆಜ್ ಪಿಕ್ಕಲ್ ಅಂತ, ಯಾಕಂದರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಈ ಒಂದು ಪಿಕ್ಕಲ್ ಬಂದು ಕೇರಳದಲ್ಲಿ ಫೇಮಸ್ ಅಂತೆ, ಕೇರಳ ಆ ಸೈಡೆಲ್ಲ. ಸೊ ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಸೊ ಇದು ಯಾವುದೇ ರೀತಿಯ ಪ್ರಮೋಷನ್ ಆ ಥರದ್ದಲ್ಲ, ನನಗೆ ಇಷ್ಟ ಆಯ್ತು ಆ್ಯಕ್ಚುಲಿ ಪಿಕ್ಕಲ್ಲು. ಆ್ಯಂಡ್ ನಾನು ಫಸ್ಟ್ ಟೈಮ್ ಕೇಳಿದ್ದಲ್ವ, ಹಾಗಾಗಿ ನೀವು ಯಾರಾದರೂ ಆ ಥರ ಇದ್ದರೆ ನನ್ನ ಥರ ಗೊತ್ತಿಲ್ಲದೆ ಇರೋರು ಹೇಳೋಣ ಅಂತ ಹೇಳ್ತಿದ್ದೀನಿ ಅಷ್ಟೇ. ಸೊ ಇದು instagram ID ಬಂದು ಫ್ಲೇವರ್ಸ್ ಆಫ್ ಅಮ್ಮ ಅಂತಲೇ ಇದೆ. ಚೆನ್ನಾಗಿದೆ. ನಿಮ್ಗೇನಾದರೂ ಬೇಕು ಅನ್ನೋ ಥರ ಇದ್ದರೆ ನೀವು ಆರ್ಡರ್ ಮಾಡ್ಕೊಳ್ಬೋದು. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ತೊಗೊಂಡಿದ್ದೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ಸೊ ಅವ್ರ instagram ID ಇದೆ, ನೀವು ಅಲ್ಲೇ ಬೇಕಿದ್ರೆ ಡೈರೆಕ್ಟಾಗಿ ಹೋಗಿ ಆರ್ಡರ್ ಮಾಡ್ಕೊಳ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಮಾತಾಡ್ತಾ ಅಥವಾ ಅದನ್ನ ನೋಡ್ತಾ ಇದ್ರೆ ತಿನ್ನಬೇಕು ಅಂತಲೇ ಅನಿಸುತ್ತೆ.
ಸಖತ್ತಾಗಿದೆ ಟೇಸ್ಟ್ ಅಂತೂ. ನೋಡಿ, ನಿಮ್ಗೆ ಏನಾದರೂ ಬೇಕು ಅಂತ ಇದ್ದರೆ ಆರ್ಡ್ರ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ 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 ಚೆನ್ನಾಗಿದೆ.
ರಸಕ್ಕಂತೂ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಪಿಕ್ಕಲ್ಲು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಆ ಪ್ರಾಡಕ್ಟ್ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಯಾರಾದರೂ ನಾನ್ ವೆಜ್ ಪಿಕ್ಕಲ್ನ ಟ್ರೈ ಮಾಡಿಲ್ಲ, ವೆಜ್ ಪಿಕ್ಕಲ್ ತಿಂದು ಬೋರ್ ಆಗಿದೆ ಅಂತಂದರೆ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇವರು ಬರೀ ಪಿಕ್ಕಲ್ ಅಷ್ಟೇ ಅಲ್ಲ, ಬೇರೆ ಪ್ರಾಡಕ್ಟ್ಸ್ನ ಕೂಡ, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಿದ್ದಾರೆ. ಎಲ್ಲ ಪ್ರಾಡಕ್ಟ್ಸು ಹೋಮ್ ಮೇಡ್ ಆಗಿರೋದ್ರಿಂದ ಸೇಫ್ಟಿ ಕೂಡ ಇರುತ್ತೆ, ಹೈಜೀನ್ ಆಗಿ ಕೂಡ ಇರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನಿಮಗೇನಾದರೂ ಪಿಕ್ಕಲ್ಸ್ ಬೇಕು ಅನ್ನೋ ಥರ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನಲ್ಲೂ ಇದೆ, ಹಾಗೆ instagram ID ಕೂಡ ಇದೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಊಟ ಮುಗಿಸ್ಬಿಟ್ಟು ಬೆಡ್ಡೆಲ್ಲನೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಗುಬ್ಬಿ ಇಲ್ದಿರೋದ್ರಿಂದ ನಿಜ ಹೇಳ್ಬೇಕಂದ್ರೆ ಬೆಡ್ ಫುಲ್ ಕ್ಲೀನಾಗಿದೆ. ಅವಳಿದ್ದಿರೋ ಎಲ್ಲ ಎಳ್ದು ಹಾಕಿ ಅವಳ ಟಾಯ್ಸ್ ಎಲ್ಲ ಫುಲ್ ಅಂಟ್ಕೊಂಡಿರ್ತಿತ್ತು. ಸೊ ಹಾಗಾಗಿ ಬೆಡ್ಡೆಲ್ಲ ಇವಾಗ ನೀಟಾಗೇ ಇದೆ, ಅವಳು ಇಲ್ವಲ್ಲ. ಸೊ ಎಲ್ಲ ಒಂದ್ಸಲ ನೀಟಾಗಿ ಆದರೂ ಒದ್ರುಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಗುಬ್ಬಿನ ಇಲ್ಲದೆ ಇರೋದು ಒಂಥರ ಫುಲ್ ಖಾಲಿ ಖಾಲಿ ಅನ್ನಿಸ್ತಿದೆ ಮನೆಯೆಲ್ಲ. ಅವಳಿದ್ದಾಗ ಒಂಥರ ಅಲ್ಲಿ ಇಲ್ಲಿ ಓಡಾಡ್ತಿದ್ದಳು, ಅದನ್ನು ಎಳಿತಾ ಇದ್ಲು, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಿದ್ಲು. ಒಂದು ನಿಮಿಷ ಒಂದು ಸೆಕೆಂಡ್ ಕೂಡ ಸೈಲೆಂಟ್ ಇರ್ತಿರ್ಲಿಲ್ಲ. ಬಟ್ ಇವಾಗ ಅವಳು ಇಲ್ವಲ್ಲ, ಒಂಥರ ಬಿಕೋ ಅನ್ನಿಸ್ತಿದೆ. ಅಕ್ಕಪಕ್ಕದವರೆಲ್ಲ ಕೇಳ್ತಿರ್ತಾರೆ, ಗುಬ್ಬಿ ಎಲ್ಲಿ ಗುಬ್ಬಿ ಎಲ್ಲಿ, ಒಂಥರ ಫುಲ್ ಬಿಕೋ ಅನ್ನಿಸ್ತಿದೆ. ರೋಡೆಲ್ಲ ಒಂಥರ ಬಿಕೋ ಬಿಕೋ ಅನ್ನಿಸ್ತಿದೆ. ಕಿರ್ಚಾಡ್ತಿದ್ಲಲ್ಲ ಯಾವಾಗ್ಲೂ, ಆಟ ಆಡ್ತಿದ್ಲಲ್ಲ ಹೊರ್ಗಡೆ ಓಡಾಡಿಕೊಂಡು ಅಂತ ಹೇಳ್ತಿರ್ತಾರೆ. ಬಟ್ it's okay, ಇವಾಗ ಅವಳು ಫೀಡಿಂಗ್ ಸ್ಟಾಪ್ ಮಾಡಿಸ್ಬೇಕಿತ್ತಲ್ವ, ಹಾಗಾಗಿ ಕಳಿಸಿದ್ದೀನಿ. ಈ ಎಲ್ಲ ಫೇಸಸ್ನ ಕೂಡ ನಾವು ದಾಟಬೇಕಾಗತ್ತೆ, ಅದೇ ಅಲ್ವಾ ಲೈಫು. ಸ್ವಲ್ಪ ಕಷ್ಟ ಆಗ್ತಾಯಿದೆ ಬಿಟ್ಟಿರೋದು, but it's okay, no problem, ಬರ್ತಾಳೆ ಇನ್ನೊಂದೆರಡು ದಿನದಲ್ಲಿ. ಹಾಗೆ ನಾನು ಅಮ್ಮನ ಜೊತೆ ಕಳಿಸಿರೋದ್ರಿಂದ ನನಗೆ ಏನೂ ಭಯ ಇಲ್ಲ, ಯಾಕಂದರೆ ಅವರು ನನಗಿಂತ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನೇ ಒಂದು ಪಕ್ಷ ಅವಳಿಗೆ ಸಿಟ್ಟಲ್ಲಿ ಹೊಡಿಯೋದು ಏನಾದರೂ ಮಾಡಿಬಿಡ್ತೀನಿ, ಬಟ್ ಅವ್ರು ಹಾಗಲ್ಲ, ತುಂಬ ತಾಳ್ಮೆಯಿಂದ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅವ್ರನ್ನ. ಹಾಗೆ ಮನಿ ಪ್ಲ್ಯಾಂಟ್ಗೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಇಡ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ಹುಳ ಆಗ್ತಾ ಇರುತ್ತಲ್ವ, ಅವಾಗವಾಗಲೇ ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ಆ ಥರ ಹುಳ ಏನೂ ಆಗಿಲ್ಲ ಅಂತ ಅಂದರೆ ಅದಕ್ಕೇ ಇನ್ನೊಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಡ್ತೀನಿ. ಹಾಗೆ ಒಂದು ಸ್ವಲ್ಪ ಧೂಳೆಲ್ಲ ಒದ್ರುಕೊಳ್ತಾ ಇದ್ದೀನಿ. ಅಂದರೆ ರೋಡ್ ಸೈಡ್ ಇಲ್ಲ ಮನೆ, ಬಟ್ ಸ್ಟಿಲ್ ತುಂಬ ಧೂಳಾಗ್ತಾ ಇರುತ್ತೆ. ಸೊ ನನಗೆ ಧೂಳು ಕಂಡಂಗೆಲ್ಲ ಅಲ್ಲಲ್ಲೇ ಒರೆಸ್ಕೊಳ್ತೀನಿ, ಯಾಕಂದರೆ ಆಮೇಲೆ ಜಾಸ್ತಿ ಆಗಿಬಿಟ್ರೆ ಒಂದೇ ಸಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಕಂಡಂಗ್ಲೇ ನಾನು ಡಸ್ಟಿಂಗ್ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಸೊ that ಜಾಸ್ತಿ ಕೆಲಸ ಇರೋದಿಲ್ಲ, ಆವಾಗವಾಗ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೆಲ್ಲ ಮನೆಯೆಲ್ಲ ಒರೆಸ್ಬೇಕಾದ್ರೆ ನೀಟಾಗಿ ಎಲ್ಲ ಕಡೆನೂ ಒಂದ್ಸಲ ನೀಟಾಗಿ ಡಸ್ಟ್ ಮಾಡ್ಕೊಳ್ಬಿಡ್ತೀನಿ. ನಾವು ಮನೇನ ಎಷ್ಟೇ ಕ್ಲೀನ್ ಮಾಡ್ತಿದ್ರು ಕೂಡ ಗಲೀಜು ಆಗ್ತಾನೆ ಇರುತ್ತೆ. ಅದರಲ್ಲೂ ಮಕ್ಕಳು ಇರೋ ಮನೇಲಂತೂ ಕೇಳಂಗೆ ಇಲ್ಲ, ಇನ್ನೂ ಗಲೀಜು ಆಗ್ತಾನೆ ಇರುತ್ತೆ. ಕಸ ಎಲ್ಲ ಗುಡ್ಸ್ಕೊಂಡಾದ್ಮೇಲೆ ಅಡುಗೆ ಮನೆ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ.
ಸೊ ಇನ್ನೂ ಒಂದು ಟಿಪ್ ಏನಂದರೆ, ಗ್ಯಾಸ್ ಕೆಳಗಡೆ ಒಂದು ಬಟ್ಟೆನ ಹಾಕ್ಕೊಂಡು ಬಿಡೋದು. ಸೊ that ಏನಾದರೂ ಸುರಿದ್ರೆ, ಅಂದರೆ ಇವಾಗ ಟೀ ಮಾಡಬೇಕಾದ್ರೆ, ಹಾಲು ಮಾಡಬೇಕಾದ್ರೆ ಸುರಿದೋಗ್ಬಿಡುತ್ತಲ್ವ ಕೆಳಗಡೆ, ನಾವೇನಾದರೂ ನೋಡ್ಕೊಂಡಿಲ್ಲ ಅಂತಂದರೆ ಆ ಟೈಮಲ್ಲಿ ಕೆಳಗಡೆ ಬಟ್ಟೆ ಇಟ್ಟಿದ್ರೆ ಆ ಬಟ್ಟೆನ ಎತ್ಬಿಟ್ಟು ವಾಶ್ ಮಾಡ್ಕೊಂಬಿಡೋದು. ಸೊ that ಶೆಲ್ಫೆಲ್ಲ ಕೊಳೆ ಆಗಲ್ಲ, ಸೊ ನೀಟಾಗೇ ಇರುತ್ತೆ. ಚೆಲ್ಲಿದ ತಕ್ಷಣವೇ ಎತ್ತು ಹಾಕ್ಬಿಟ್ರೆ ಬಟ್ಟೆನ ನೀಟಾಗಿರುತ್ತೆ. ಸೊ ಇದು ಆ್ಯಕ್ಚುಲಿ ಅಜ್ಜಿ ಫಾಲೋ ಮಾಡ್ತಾ ಇದ್ದಿದ್ದು. ಅಂದರೆ ಅಜ್ಜಿ ಯಾವಾಗಲೂ ಬಟ್ಟೆ ಹಾಕೇ ಇರ್ತಾರೆ ಗ್ಯಾಸ್ ಕೆಳಗಡೆ. ಸೊ ನಾನು ಯಾವಾಗಲಾದರೂ ಒಂದೊಂದು ಸಲ ತೆಗೆದುಬಿಡ್ತೀನಿ ನಾನು ಕ್ಲೀನ್ ಮಾಡಬೇಕಾದ್ರೆ, ಬಟ್ ಅವ್ರು ಮತ್ತೆ ಹಾಕ್ಕೊಳ್ತಾರೆ. ಸೊ that easy ಆಗುತ್ತೆ ಅಂತ ಹೇಳಿಬಿಟ್ಟು ಅದು ಫಾಲೋ ಮಾಡ್ಬೋದು. ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಶೆಲ್ಫ್ ನೀಟಾಗೇ ಇರುತ್ತೆ. ಸೊ ನಾವು ಮತ್ತೆ ಶೆಲ್ಫ್ ಒರೆಸ್ಕೊಳ್ಳೋ ನೆಸೆಸಿಟಿ ಇರಲ್ಲ, ಬಟ್ಟೆ ತೆಗೆದಾಕ್ಬಿಟ್ರೆ ಸರಿ ಹೋಗುತ್ತೆ. ಬಟ್ಟೆ ಒಂದು ವಾಶ್ ಮಾಡ್ಕೊಳ್ಬೇಕು ಅಷ್ಟೇ. ಹಾಗೆ ಎಲ್ಲನೂ ಕೂಡ ಡೀಪಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಡಬ್ಬಗಳೇನೇನಿತ್ತು ಅದೆಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ಪ್ರಾಡಕ್ಟ್ಸ್ ಎಲ್ಲ ತರಿಸೋಣ, ಸ್ಟೋರೇಜ್ ಬಾಕ್ಸಸ್ಸು, ಹಾಗೆ ಕೆಲವೊಂದಷ್ಟು ಕಿಚನಿಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ತರಿಸಿ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನೋ ಒಂದು ಪ್ಲ್ಯಾನಿಂಗ್ ಇದೆ, ಅದಾಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ. ಇಫ್ ಅದಾಯಿತು ಅಂತಂದರೆ ಅವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಫ್ ಆಗಿಲ್ಲ ಅಂತಂದರೆ ತರಿಸ್ಬಿಟ್ಟು ಕಿಚನ್ ಮೇಕ್ ಓವರ್ ಮಾಡ್ತೀನಿ. ಏನು ಅಂದ್ಕೊಂಡಿದ್ದೀನಿ ಅಂತ ಅದು ಆದರೆ ಹೇಳ್ತೀನಿ ನಿಮಗೆ, ಏನು ಅಂದ್ಕೊಂಡಿದ್ದೀನಿ ಏನು ಅಂತ ಹೇಳಿಬಿಟ್ಟು. ಸೊ ಆಗಿಲ್ಲ ಅಂತಂದ್ರೂ ನೆಕ್ಸ್ಟ್ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಹೇಳ್ತೀನಿ ಬಿಡಿ ಏನು ಅಂತ. ಅಂದರೆ ಈ ಕಿಚನ್ ಏನಾದರೂ ಮೇಕ್ ಓವರ್ ಮಾಡಬೇಕು ಅಂತ ಅನಿಸಿದಾಗ ಹೇಳ್ತೀನಿ ಆ ವ್ಲಾಗಲ್ಲಿ ಏನು ಅಂದ್ಕೊಂಡಿದ್ದೆ ಏನು ಅಂತ. ಸೊ ಇವಾಗೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ share ಮಾಡೋಣ ನಿಮ್ಮ ಜೊತೇಲಿ ಅಂತ. ಏನಂದರೆ, ನಾನು ಖುಷಿಯಾಗಿರೋದನ್ನು ಆ್ಯಕ್ಚುಲಿ ಕೆಲವರಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಅವ್ರು ಖುಷಿಯಾಗಿರೋದಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬೇರೆಯವ್ರು ಏನೋ ಮಾಡ್ತಿದ್ದಾರೆ ಅಥವಾ ಖುಷಿಯಾಗಿದ್ದಾರೆ ಅಂತಂದರೆ ಅದನ್ನು ಹಾಳು ಮಾಡೋದಕ್ಕೆ ನೋಡಬಾರ್ದು ಗೈಸ್. ಅದು ಯಾರಾದರೂ ಆಗಿದ್ರೂ ಪರವಾಗಿಲ್ಲ. ಯಾರೋ ಒಬ್ಬರು ಅಂಬಿಕಾ ಅಂತ ಹೆಸರಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು, ಆ್ಯಕ್ಚುಲಿ ಅದು ಫೇಕ್ ಅಕೌಂಟ್ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಅದು 1 ವೀಕ್ ಬಿಫೋರ್ ಅಷ್ಟೇ ಕ್ರಿಯೇಟ್ ಆಗಿರೋದು. ನಾನು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಅಂತೇಳಿ ಒಂದು ವ್ಲಾಗ್ ಮಾಡಿದ್ದೆ ಅಲ್ವಾ, ಮೇ ಬಿ ಅದಾದಮೇಲೆ ಕ್ರಿಯೇಟ್ ಮಾಡ್ಕೊಂಡಿರೋದು ಅಂತ ಅನಿಸುತ್ತೆ ಅಕೌಂಟನ್ನ. ಸೊ ಯಾರು ಮಾಡಿರೋದು ಅಂತಲೂ ನನಗೆ ಕ್ಲೂ ಇದೆ. ಸೊ ಏನಂತ ಅಂದರೆ comment ಹಾಕಿ, ಬೇಡ ಅಂತ ಹೇಳಲ್ಲ. Because YouTube ಅನ್ನೋದು ಒಂದು ಸೋಷಿಯಲ್ ಮೀಡಿಯಾ, ಅದರಲ್ಲಿ ಕಮೆಂಟ್ಸ್ ಅಥವಾ ನೆಗೆಟಿವ್ ಪಾಸಿಟಿವ್ ಎಲ್ಲವೂ ಬರ್ತಾನೆ ಇರುತ್ತೆ. ನಾವು ವೀಡಿಯೋ ಮಾಡ್ತಿದ್ದೀವಿ ಅನ್ನೋ ಥರ ಇದ್ದರೆ ಅದೆಲ್ಲದಕ್ಕೂ ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿರಬೇಕು. ಮಾಡ್ಕೊಳ್ತೀನಿ ನಾನು, ಇಲ್ಲ ಅಂತಲ್ಲ. ಈವನ್ ನನಗೆ ನೆಗೆಟಿವ್ ಕಮೆಂಟ್ಸ್ ಬಂದರೆ ಆ್ಯಕ್ಚುಲಿ ಖುಷಿ ಆಗುತ್ತೆ. Because negative ಬಂದಷ್ಟು ನಮ್ಮ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಿದೆ ಅಂತ ನಾನು ಅಂದ್ಕೊಳ್ತೀನಿ ಮೊದಲಿಂದನೂ ಕೂಡ. ನೆಗೆಟಿವಾಗಿ comment ಹಾಕಿದ್ರೂ ಕೂಡ ಅದನ್ನು ಹಾಕೋದಕ್ಕೆ ಒಂದು ರೀತಿ ನೀತಿ ಇರುತ್ತೆ ಅಲ್ವಾ. ಸೊ ಬಾಯಿಗೆ ಬಂದಂಗೆ ಏನೇನೋ ಹಾಕ್ಬಿಡೋದು, ಅಥವಾ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸೋದು ಆಲ್ಮೋಸ್ಟ್ ಒಂದು 15ರಿಂದ 20 ನಿಮಿಷ ಇರ್ಬೋದು, ಅದನ್ನು ಬಿಟ್ಟೇನೂ ನನಗೆ ಸಪ್ರೇಟಾಗಿ ಇರುತ್ತೆ.
ಬರೀ ವೀಡಿಯೋಗೆ ಅಂತ ಹೇಳಿ ನಿಮಗೆ ಏನಾದರೂ ಯೂಸ್ ಆಗುತ್ತೆ ಅಥವಾ ನಿಮಗೆ ಅದರಿಂದ ಏನಾದರೂ ಒಂದು ಇನ್ಫಾರ್ಮೇಷನ್ ಸಿಗ್ತಿದೆ ಅಂತ ಅನ್ನೋದನ್ನು ಮಾತ್ರ ನಾನು ನಿಮ್ಮ ಜೊತೇಲಿ share ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ನನಗೆ ನನ್ನದೇ ಆದಂತಹ ಸಾವಿರ ಪ್ರಾಬ್ಲಮ್ಸ್ ಇರುತ್ತೆ, ಬೇಜಾರು, ನೋವು ಎಲ್ಲವೂ ಕೂಡ ಇರುತ್ತೆ. ಅದೆಲ್ಲನೂ ನಾನು ಪ್ರತಿ ಸಲ ಬಂದುಬಿಟ್ಟು ನನಗೆ ಈ ಥರ ನೋವಿದೆ, ನನಗೆ ಆ ಥರ ಇದೆ ಅಂತ ಹೇಳಿ ಹತ್ಕೊಂಡು ವೀಡಿಯೋ ಮಾಡೋದಕ್ಕೆ ನನಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಸೊ ನನಗೆ ವೀಡಿಯೋದಲ್ಲಿ ಸ್ವಲ್ಪ ನಕ್ಕೊಂಡು ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಕೊಡೋ ಥರ, ಹ್ಯಾಪಿಯಾಗಿ ನಿಮಗೆ ಮೋಟಿವೇಟ್ ಆಗೋ ಥರ ವೀಡಿಯೋಸ್ನ ಮಾಡೋದಕ್ಕೆ ಇಷ್ಟ ಆಗುತ್ತೆ. ನನಗೆಷ್ಟೇ ಬೇಜಾರು ನೋವು ಇದ್ರೂ ಕೂಡ ನಾನು ವೀಡಿಯೋದಲ್ಲಿ ನಕ್ಕೊಂಡೇ ತುಂಬ ಚೆನ್ನಾಗೇ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ನನಗೆ ಅದೇ ಇಷ್ಟ ಆಗುತ್ತೆ. ಆ್ಯಂಡ್ ನಿಮ್ಗಳಿಗೂ ಕೂಡ ನಾನು ಖುಷಿಯಾಗಿರೋದನ್ನು ನೋಡೋದಕ್ಕೆ ಇಷ್ಟ ಆಗುತ್ತೆ. Because ತುಂಬ ಜನ ಹೇಳ್ತಿರ್ತೀರ, ನಿಮ್ಮನ್ನು ನೋಡಿದಾಗ ಒಂದು ಮೋಟಿವೇಟ್ ಆಗುತ್ತೆ, ನಮಗೆ ಖುಷಿ ಆಗುತ್ತೆ, ಇದೇ ರೀತಿ ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ ಅಂತ. ಯಾರೋ ಒಂದಿಬ್ಬರು ಬಂದುಬಿಟ್ಟು ಆ ಥರ ಕಮೆಂಟ್ಸ್ ಹಾಕ್ತಾರೆ, ಬಟ್ ನನಗೇನು ಬೇಜಾರಿಲ್ಲ ಆ ಥರ ಹಾಕೋದ್ರಿಂದ. ಬಟ್ ಹಾಕೋದಕ್ಕೊಂದು ರೀತಿ ಇರುತ್ತೆ. ನನ್ನ ಲೈಫಲ್ಲಿ ಏನಾಗಿದೆ ಅಥವಾ ಏನು ನಡೀತಿದೆ ಪ್ರತಿಯೊಂದನ್ನು ಕೂಡ ನಾನು ವೀಡಿಯೋದಲ್ಲಿ ಬಂದು share ಮಾಡೋದಕ್ಕಾಗಲ್ಲ, ನನ್ನ ಕಷ್ಟಗಳನ್ನ, ನೋವುಗಳನ್ನ. ಸೊ ಏನೋ ಒಂದು ವೀಡಿಯೋಗಳನ್ನ ನೋಡಿಬಿಟ್ಟು ಸುಮ್ಮನೆ ಬಂದು comment ಹಾಕೋದು, ಓ ಖುಷಿಯಾಗಿದ್ದಾಳೆ ಆ ಥರ ಈ ಥರ ಅಂತ ಎಲ್ಲ. ಸೊ ನಿಮ್ಮ ಕೈಲಾದರೆ ನೀವು ಖುಷಿಯಾಗಿರಿ, ಬೇರೆಯವ್ರ ಖುಷಿನ ಹಾಳು ಮಾಡೋದಕ್ಕೆ ನೋಡಬೇಡಿ, ಆಯಿತಾ? ನಿಮ್ಮ ಕೈಯಲ್ಲಾದರೆ ನೀವು ಖುಷಿಯಾಗಿರಿ, ಖುಷಿನ ಸ್ಪ್ರೆಡ್ ಮಾಡಿ. ಅದನ್ನು ಬಿಟ್ಬಿಟ್ಟು ಬೇರೆ ಯಾರೋ ಖುಷಿಯಾಗಿದ್ದಾರೆ ಅವ್ರನ್ನ ಹೆಂಗೆ ಹಾಳು ಮಾಡೋದು ಅಥವಾ ಹೆಂಗೆ ಅವ್ರಿಗೆ ಬೇಜಾರು ಮಾಡೋದು ಅಂತ ಸುಮ್ಮನೆ ಹೋಗ್ಬಿಟ್ಟು ಅವ್ರ ನೆಮ್ಮದಿನೆಲ್ಲ ಹಾಳು ಮಾಡಿಕೊಂಡು ಏನೋ ಒಂದು ಅವ್ರ ಪ್ರಯತ್ನ ಪಡ್ತಾ ಇರ್ತಾರೆ, ಅದನ್ನು ಹೋಗಿ ಹಾಳು ಮಾಡೋದಕ್ಕೆ ಟ್ರೈ ಮಾಡಬೇಡಿ, ಆಯಿತಾ? ನಾನು ಈ ವಿಷಯನ ಬರೀ ಒಂದು comment ಬಂದಿತ್ತು ಅಂತ ಹೇಳ್ತಾ ಇಲ್ಲ. ಸೊ ಪರ್ಸ್ನಲ್ಲಾಗಿಯೂ ಕೂಡ ಅಷ್ಟೇ, ಹಾಗೆ ನಾರ್ಮಲಾಗಿ ಜನ್ರಲಾಗಿಯೂ ಕೂಡ ಹೇಳ್ತಾ ಇದ್ದೀನಿ. ಸೊ ನಮ್ಮ ಕೈಯಲ್ಲಿ ಖುಷಿನ ಆದರೆ ಹಂಚಬೇಕು, ಇಲ್ಲ ಅಂತಂದರೆ ದುಃಖ ಅಂತೂ ಕೊಡೋದಕ್ಕೆ ಹೋಗಬಾರ್ದು. ಸೊ ಇದನ್ನಂತೂ ನಾನು ಇವಾಗ ತುಂಬ ಚೆನ್ನಾಗಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ಆ್ಯಕ್ಚುಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಖುಷಿನ ಸ್ಪ್ರೆಡ್ ಮಾಡದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ನೋವು ಮಾಡೋದಕ್ಕೆ ಹೋಗಬಾರ್ದು. ಆ್ಯಂಡ್ ನಾನು ಈ ಥರ ಹೇಳಿರೋದ್ರಲ್ಲಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಯಾರಿಗಾದ್ರೂ ಏನಾದರೂ ಬ್ಯಾಡಾಗಿ ಫೀಲ್ ಆಗಿದರೆ I am really sorry. ನಾನು ನಿಮ್ಗಳಿಗೆ ಯಾರಿಗೂ ಕೂಡ ಆ ಥರ ಹೇಳಿಲ್ಲ. ಯಾರು ಆ ಥರ ನೆಗೆಟಿವಾಗಿ ಹೇಳಿದ್ರಲ್ವ ಅವ್ರಿಗೆ ಮಾತ್ರ ನಾನು ಆ ಥರ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಕೆಲವೊಂದು ಸಲ ಅನಿಸ್ಬಿಡುತ್ತೆ, ಏನಾದರೂ ಹೇಳಬೇಕಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರು ಏನಾದರೂ ಅಂದ್ಕೊಂಡ್ಬಿಡ್ತಾರೇನೋ ಅನ್ನೋ ಥರ. ಬಟ್ ನೀವು ಯಾರೂ ಆ ಥರ ಅಲ್ಲ, ತುಂಬ ಒಳ್ಳೆಯವರು ಅಂತ ನನಗೆ ಗೊತ್ತು. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ, ಇದೇ ರೀತಿ ನನ್ನ ಮೇಲೆ, ಗುಬ್ಬಿ ಹಾಗೆ ನನ್ನ ಫ್ಯಾಮಿಲಿ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ಕೆಲಸನೂ ಕೂಡ ಮುಗಿಸ್ದೆ, ಮನೆ ಕಸ ಗುಡಿಸಿ, ಒರೆಸಿ, ಬಾಗಿಲು ತೊಳೆದು ಎಲ್ಲನೂ ಮುಗಿಸಿ ಫೈನಲಾಗಿ ಹೂವು ಕೂಡ ತೊಗೊಂಡು ಬಂದಿದ್ದೆ, ಶಾವಂತಿಗೆ ಹೂವು. ಅದ್ರ ತೊಟ್ಟನ್ನೆಲ್ಲ ತೆಗೆದುಬಿಟ್ಟು ಹೂವನ್ನ ಪೋಣಿಸ್ಕೊಂಡೆ ಗಣೇಶನ ಫೋಟೋಗೆ ಹಾಕೋಣ ಅಂತ. ಯಾಕಂದರೆ ತುಂಬ ಹೂವು ಇತ್ತು, ಹಾಗೆ ಇಟ್ಟರೆ ಅದು ಸುಮ್ಮನೆ ಹಾಳಾಗಿಬಿಡುತ್ತೆ. ಹಾಗಾಗಿ ಒಂದು ಹಾರ ಮಾಡಿಬಿಟ್ಟು ಹಾಕ್ದೆ. ಇನ್ನೂ ಟೈಮ್ ಇದ್ದರೆ ಇನ್ನೊಂದೆರಡು ಹಾರ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ, ಸಾಕು ಅಂತ ಹೇಳಿಬಿಟ್ಟು ಬರೀ ಒಂದೇ ಒಂದು ಹಾರ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ಕೂಡ ಬಿಡಿ ಹೂವು ಹಾಗೆ ಮುಡಿಸ್ಬಿಟ್ಟೆ. ಅದಾದಮೇಲೆ ಹೊಸ್ಲು ಆಲ್ರೆಡಿ ತೊಳೆದಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಅದಕ್ಕೆ ಇವಾಗ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ.
ಸೊ ನನಗೇನೋ ಹೊಸ್ಲು ಒಂಥರ ಅರಿಶಿನ ಹಾಕಿದರೆ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಅದಾದಮೇಲೆ ರಂಗೋಲಿ ಕೂಡ ಹಾಕ್ಕೊಂಡೆ. ಆ್ಯಕ್ಚುಲಿ ಜಾಸ್ತಿ ದೊಡ್ಡದಾಗಿ ಅಥವಾ ಹೊಸಲು ತುಂಬ ರಂಗೋಲಿ ಹಾಕಲ್ಲ ಇವಾಗ, ಬರೀ ಆ ಸೈಡಿಗೆ ಮಾತ್ರ ಹಾಕ್ಕೊಳ್ತೀನಿ. Because ಅದು ಓಡಾಡ್ತಾ ಓಡಾಡ್ತಾ ಪೂರ್ತಿ ಮನೆಯೆಲ್ಲ ರಂಗೋಲಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ಆ್ಯಂಡ್ ಇವತ್ತು ಯಾಕೋ ರಂಗೋಲಿ ನನಗೆ ಇಷ್ಟನೇ ಆಗಲಿಲ್ಲ, ಕರೆಕ್ಟಾಗಿ ಬರಲೇ ಇಲ್ಲ. ನಾನು ಏನೋ ಹಾಕೋಣ ಅಂತ ಹೋದೆ, ಬಟ್ ಏನೇನೋ ಆಗಿಬಿಡ್ತು. ಇರಲಿ ಬಿಡಿ ಅಂತ ಅಂದ್ಬಿಟ್ಟು ಅಳಿಸ್ಲಿಲ್ಲ, ಹಾಗೆ ಬಿಟ್ಟೆ. ಹೂವು ತೊಗೊಂಡು ಬಂದಿದ್ನಲ್ವ, ಅದನ್ನು ಹಾಕಿಬಿಟ್ಟು ಇವಾಗ ರೆಡಿಯಾಗಿ ಆಮೇಲೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಬೇರೆ ಒಂದು ಡ್ರೆಸ್ನ ಚೇಂಜ್ ಮಾಡಿಕೊಂಡು ಬಂದೆ. ಸೊ ಇವಾಗ ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಅದಾದಮೇಲೆ ದೀಪ ಕೂಡ ಹಚ್ಚೋಣ. ನಾನು ಪೂಜೆ ಮಾಡಬೇಕಾದ್ರೆ ದೇವ್ರದ್ದು ಯಾವುದಾದ್ರೂ ಸಾಂಗ್ನ ಹಾಕಿರ್ತೀನಿ ಯಾವಾಗಲಾದರೂ. ಪ್ರತಿ ಸಲ ಪೂಜೆ ಮಾಡಿದಾಗಲೂ ಹಾಕಲ್ಲ, ಯಾವಾಗಾದರೂ ಒಂದು ಸಲ ಹಾಕ್ತೀನಿ. ಬಟ್ ಅವಾಗ ಏನು ಅನಿಸುತ್ತೆ ಅಂದರೆ, ನಾನು ದೀಪ ಎಲ್ಲ ಹಚ್ಬಿಟ್ಟು ಆ ದೇವ್ರ ಹತ್ರ ಏನಾದರೂ ಕೇಳ್ಕೊತಿರ್ಬೇಕಂದ್ರೆ ಆ ಸಾಂಗೇ ಕಿವಿಲಿ ಬರ್ತಾ ಇರುತ್ತೆ. ಆವಾಗ ನಾನು ಆಫ್ ಮಾಡಿಬಿಡ್ತೀನಿ. Because ಅದೊಂಥರ ನೀಟಾಗಿ ಗಮನ ಕೊಟ್ಟು ಕೇಳ್ಕೊಳ್ಳೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಹಾಗೆ ಒಂದು ಮಣಿ ಕೂಡ ಇಟ್ಕೊಂಡಿದ್ದೀನಿ, ಇವಾಗ ಹಾಕ್ಕೊಳ್ಬೇಕು. ಅದಕ್ಕೂ ಕೂಡ ಪೂಜೆ ಮಾಡಿ, ಸೊ ನೆಮ್ಮದಿಯಾಗಿ ಪೂಜೆ ಮಾಡಿ ಮುಗಿಸ್ದೆ. ಅದಾದಮೇಲೆ ಟೀ ಮಾಡ್ಕೊಂಡಿದ್ದೆ. ನನ್ನ ತಮ್ಮ ಕೂಡ ಬಂದಿದ್ದ ಕೆಲಸದಿಂದ, ಅವನಿಗೂ ಟೀ ಕೊಟ್ಬಿಟ್ಟು ನಾನು ಇವಾಗ ಟೀ ಕುಡಿತಾ ಇದ್ದೀನಿ. ಮಣಿಗೆ ಪೂಜೆ ಮಾಡಿದೆ ಅಂತ ಹೇಳಿದೆ ಅಲ್ವಾ, ಅದು karungali maleದು. ಸೊ ಅದನ್ನು ತೊಗೊಂಡು ಬಂದುಬಿಟ್ಟು ಆಲ್ಮೋಸ್ಟ್ 3 ಡೇಸ್ ಆಗಿತ್ತು. ಅದನ್ನು ಹಾಲಲ್ಲಿ ಒಂದು 12 ಅವರ್ಸ್ ನೆನೆಸಿ, ಅದಾದಮೇಲೆ ನೀರಲ್ಲಿ ಒಂದು 12 ಅವರ್ಸ್ ನೆನೆಸಿದ್ದೆ. ಅದಾದಮೇಲೆ ಇವಾಗ ಪೂಜೆ ಮಾಡಿ ಅದನ್ನು ಹಾಕ್ಕೊಂಡೆ. ಒಂಥರ ಸಮಾಧಾನ ಅನ್ನಿಸ್ತು. ಕತ್ತಿಗೆ ಮಣಿ ಹಾಗೆ ಕೈಗೆ ಕೂಡ ಮಣಿ ಎರಡೂ ಕೂಡ ವೇರ್ ಮಾಡಿದ್ದೀನಿ. ಸೊ ಇದನ್ನು ಫಾಲೋ ಮಾಡಬೇಕು, ಕೆಲವೊಂದಷ್ಟು ನೀತಿ ನಿಯಮಗಳಿದೆ, ಅದನ್ನು ಫಾಲೋ ಮಾಡಿಕೊಂಡು ನಾವು ಹಾಕ್ಕೊಳ್ಬೇಕು. ಒಂದು ಪಾಸಿಟಿವ್ ಎನರ್ಜಿಗೋಸ್ಕರ ನಾನು ಈ ಮಣಿನ ವೇರ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ ನಿಮಗೂ ಕೂಡ ಫ್ಯೂಚರಲ್ಲಿ ತಿಳಿಸ್ತೀನಿ.
ಸೊ ಇವಾಗ ಟೈಮ್ ಬಂದು 7:45 ಆಗಿದೆ. ಆಲ್ಮೋಸ್ಟ್ ನಾನು 5:30ಗೆ ಸ್ಟಾರ್ಟ್ ಮಾಡಿದ್ದು ಪೂಜೆ ಮಾಡೋದಕ್ಕೆ ಅಂತ, ರೆಡಿ ಮಾಡೋದಕ್ಕೆ. ಸೊ ಅವಾಗಿಂದ ಇಷ್ಟೊತ್ತವರೆಗೂ ಕೂಡ ಮಾಡಿದೆ. ಅಂದರೆ ಸ್ವಲ್ಪ ನಿಧಾನಕ್ಕೆ ಟೈಮ್ ತೊಗೊಂಡು ಆರಾಮ್ಸೆ ಏನೂ ಟೆನ್ಷನ್ ಇಲ್ಲದೆ ನಿಧಾನಕ್ಕೆ ಮಾಡಿ ಮುಗಿಸ್ದೆ. ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಅನ್ನಿಸ್ತಿದೆ. ಇವನ್ ಗೈಸ್, ನಾನು ಮಣಿ ಒಂದು ವೇರ್ ಮಾಡಿದ್ದೀನಿ. ಇವಾಗ temple ಹೋಗಬೇಕು. temple ಹೋಗ್ಬಿಟ್ಟು ಹಾಗೆ ಫೋನ್ ಅಂಗಡಿಗೆ ಫೋನ್ ಕೊಟ್ಟಿದ್ದೀನಿ. ಸೊ ಫೋನ್ ಇಸ್ಕೊಂಡು ಬರೋಣ ಬನ್ನಿ. ಫೋನ್ ಇಸ್ಕೊಂಡು ಹಂಗೆ temple ಹೋಗಿ ಬಂದೆ, ಆಂಜನೇಯನ temple ಗೆ. ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇದೆ. ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಇರಬೇಕಿತ್ತು ಅಂದ್ಕೊಂಡೆ, ಬಟ್ ಅಂಗಡಿಗೆ ಹೋಗಿದ್ನಲ್ಲ, ಸೊ ಅಲ್ಲೇ ಸ್ವಲ್ಪ ಟೈಮ್ ಆಗೋಯ್ತು. ಆ ಸೆಟ್ಟಿಂಗ್ಸ್ ಎಲ್ಲ ನೋಡಿಕೊಂಡು ಆ್ಯಪ್ಸ್ ಎಲ್ಲ ಇನ್ಸ್ಟಾಲ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಸ್ವಲ್ಪ ಟೈಮ್ ಆಗೋಯ್ತು. ಹಾಗಾಗಿ ದೇವಸ್ಥಾನದಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ, ಬಂದುಬಿಟ್ಟೆ. ಆ್ಯಕ್ಚುಲಿ ಮಹಾಮಂಗಳಾರತಿ ಮಾಡ್ತಾಯಿದ್ರೆ ಲಾಸ್ಟಲ್ಲಿ ಮಾಡ್ತಾರಲ್ವ, ಅದು ಮಾಡ್ತಾಯಿದ್ರು. ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಎಷ್ಟೊಂದು ಜನ ಇದ್ರಲ್ಲ, ಸೊ ಹಂಗಾಗಿ ಸುಮ್ಮನೆ ಬಂದುಬಿಟ್ಟೆ. ಸೊ ಇವಾಗ ಊಟ ಮಾಡಿಬಿಟ್ಟು ಮಲ್ಕೊಳ್ಬೇಕು, ಯಾಕಂದರೆ ಬೆಳಗ್ಗೆಯಿಂದ ಕಂಟಿನ್ಯೂಸಾಗಿ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟಿದೆ.
5:45ಕ್ಕೆ ಎದ್ದೆ ಆಯಿತಾ. ನಾನಂದರೆ 6 ಗಂಟೆಗೆ ಎದ್ದೇಳಬೇಕಿತ್ತು, ಅಲಾರಾಮ್ ಇಟ್ಕೊಂಡಿದ್ದೆ 5:30ಗೆ, 5:45ಗೆ ಬಡ್ಕೊಂಬಿಡ್ತು. ಇಲ್ಲ ಅಂದಿದ್ರೆ ಒಂದು 6:30ವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. It's okay, ಇವತ್ತು 6:30ಗೆ ಅಲಾರಾಮ್ ಇಟ್ಕೊಂಡು ಮಲ್ಕೊಳ್ತೀನಿ. ಸೊ ಎಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye bye, lots of love.